ನಮಸ್ಕಾರ ವೀಕ್ಷಕರೇ, ಕಳೆದ ವಿಡಿಯೋನಲ್ಲಿ ನಾವು ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ, ಅವುಗಳನ್ನು ಎಷ್ಟು ಭಾಗಗಳಾಗಿ ಮಾಡಿಕೊಳ್ಳಲಾಗಿದೆ, ಹಾಗೆಯೇ ಅವುಗಳ ಉಚ್ಚಾರಣೆ ಹೇಗೆ ಅನ್ನೋದ್ರ ಬಗ್ಗೆ ಆ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಯಿತು. ಈ ಒಂದು ವಿಡಿಯೋದಲ್ಲಿ ನಾವು ವರ್ಣಮಾಲೆಯಲ್ಲಿರುವಂತಹ ಮೂರು ಭಾಗಗಳು ಅಂದರೆ ಸ್ವರಗಳು, ವ್ಯಂಜನಗಳು ಹಾಗೂ ಯೋಗವಾಹಕಗಳು, ಈ ಮೂರು ಭಾಗಗಳಲ್ಲಿ ಮೊದಲನೇ ಭಾಗಗಳ ಭಾಗ ಆಗಿರುವಂತಹ ಸ್ವರಗಳು ಸ್ವರಗಳ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ವರಗಳು ಅಂದರೆ ಅ ಇಂದ ಔ ಅನ್ನೋ ಅಕ್ಷರದ ತನಕ ಬರುತ್ತೆ. ಮೊದಲನೇದಾಗಿ ಸ್ವರಗಳು ಅಂದರೆ ಏನು ಅಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಈ ಅಕ್ಷರಗಳು ಅ ಇಂದ ಔ ತನಕ ಬರುವಂತಹ ಅಕ್ಷರಗಳು ಉಚ್ಚಾರಣೆ ಮಾಡಬೇಕಾದ್ರೆ ನಾವು ಯಾವುದೇ ರೀತಿ ಕಷ್ಟವನ್ನು ಪಡಬೇಕಾಗಿಲ್ಲ. ಸುಲಲಿತವಾಗಿ ನಾವು ಈ ಒಂದು ಅಕ್ಷರವನ್ನು ಹೇಳಬಹುದು. ಫಾರ್ ಎಕ್ಸಾಂಪಲ್ ಕೊಡೋದಾದರೆ ನಾವು ಮಕ್ಕಳು ಸಾಮಾನ್ಯವಾಗಿ ಈ ಸ್ವರಾಕ್ಷರಗಳನ್ನು ತುಂಬ ಸುಲಭವಾಗಿ ಆ ಮಕ್ಕಳು ಉಚ್ಚಾರಣೆ ಮಾಡುತ್ತೇವೆ, ಯಾವುದೇ ರೀತಿ ಕಷ್ಟವನ್ನು ಪಡೋದಿಲ್ಲ. ಅ, ಆ, ಇ, ಈ, ಉ, ಊ, ಋ, A, A, I, O, ಓ, ಔ ಈ ಇಷ್ಟು ಅಕ್ಷರಗಳು ಸ್ವತಂತ್ರವಾಗಿ ಉಚ್ಚಾರಣೆಯನ್ನು ಮಾಡಲಾಗುವಂತಹ ಅಕ್ಷರಗಳು. ಒಟ್ಟು ಹದಿಮೂರು ಅಕ್ಷರಗಳು ಈ ಸ್ವರಾಕ್ಷರಗಳಾಗಿವೆ. ಈ ಸ್ವರಗಳಲ್ಲಿ ನಾವು ಮತ್ತೆ ಮೂರು ಭಾಗಗಳಾಗಿ ಮಾಡಿಕೊಂಡಿದ್ದೀವಿ. ಒಂದು ಹ್ರಸ್ವಸ್ವರ, ಇನ್ನೊಂದು ದೀರ್ಘಸ್ವರ, ಇನ್ನೊಂದು ಪ್ಲುತಸ್ವರ. ನಾನು ಈ ಅಕ್ಷರಗಳ ಕೆಳಗಡೆ ಕಲರ್ನ ಮೆನ್ಷನ್ ಮಾಡಿದ್ದೀನಿ, ಒಂದು ಪಿಂಕ್ ಮತ್ತು ಗ್ರೀನ್. ಇವುಗಳ ಸಹಾಯದಿಂದ ನೀವು ಬೇಗನೆ ಹ್ರಸ್ವಸ್ವರ ಯಾವುದು, ದೀರ್ಘಸ್ವರ ಯಾವುದು ಅಂತ ಕಂಡುಹಿಡ್ಕೋಬಹುದು. ಬಣ್ಣಗಳ ಸಹಾಯದಿಂದ ನಾವು ಬೇಗ ಅಕ್ಷರಗಳನ್ನು ಗುರುತಿಸಬಹುದು ಅಂತ ಹೇಳ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ಯಾರು ಮೊದಲನೇದಾಗಿ ಈ ಒಂದು ಸ್ವರಗಳ ಬಗ್ಗೆ ಕಲಿತಾ ಇದ್ದಾರೋ ಅವರಿಗೆ ಸಹಾಯ ಆಗಲಿ ಅಂತ ಈ ಒಂದು ಐಡಿಯಾನ ಉಪಯೋಗಿಸಿ ಬರೆದಿದ್ದೀನಿ. ಸೊ ಮೊದಲನೇದಾಗಿ ಪಿಂಕ್ ಅಕ್ಷರಗಳು, ಪಿಂಕ್ನ ನಾನು ಮಾರ್ಕ್ ಮಾಡಿದ್ದೀನಲ್ಲ, ಆ ಅಕ್ಷರಗಳೆಲ್ಲವೂ ಸಹ ಹ್ರಸ್ವ ಸ್ವರಕ್ಕೆ ಬರುತ್ತೆ. ಮೊದಲನೇದಾಗಿ ಹ್ರಸ್ವ ಸ್ವರ ಅಂದರೆ ಏನು? ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಒಂದು ಮಾತ್ರ ಕಾಲದಲ್ಲಿ ಅಂದ್ರೇನು? ಮಾತ್ರಾ ಕಾಲ ಅಂತಂದರೆ ಒಂದು ಸೆಕೆಂಡ್ ಅನ್ನೋ ಅರ್ಥ ಬರುತ್ತೆ. ಒಂದು ಸೆಕೆಂಡ್ನಲ್ಲಿ ಯಾವ ಅಕ್ಷರಗಳನ್ನು ನಾವು ಪ್ರೊನೌನ್ಸ್ ಮಾಡ್ತೀವಿ, ಉಚ್ಚಾರಣೆ ಮಾಡ್ತೀವೋ ಅವುಗಳೆಲ್ಲವೂ ಹ್ರಸ್ವ ಸ್ವರಕ್ಕೆ ಸೇರ್ತವೆ.
ಅ, ಇ, ಉ, ಋ, ಎ, ಓ. ಈ ಎಲ್ಲ ಒಟ್ಟು ಆರು ಅಕ್ಷರಗಳು ಬರ್ತದೆ. ಈ ಎಲ್ಲ ಅಕ್ಷರಗಳು ಸಹ ನಾವು ಉಚ್ಚಾರಣೆ ಮಾಡಬೇಕಾದ್ರೆ ಜಸ್ಟ್ ಒನ್ ಸೆಕೆಂಡ್ನ ತೆಗೆದುಕೊಳ್ಳುತ್ತೆ. ಇಲ್ಲಿ ನೋಡಿ, ಆ, ಇ, ಸಾರಿ ಅ, ಇ, ಉ, ಋ, ಎ, ಓ, ಒಟ್ಟು ಆರು ಅಕ್ಷರಗಳು ಈ ಒಂದು ಹ್ರಸ್ವ ಸ್ವರದಲ್ಲಿ ಬರುತ್ತೆ. ನೆಕ್ಸ್ಟ್ ಗ್ರೀನ್ ಮಾರ್ಕ್ ಮಾಡಿರುವಂಥದ್ದು ಎಷ್ಟಿದೆ ಒಟ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಅಕ್ಷರಗಳು ದೀರ್ಘ ಸ್ವರಗಳು ಬರುತ್ತದೆ. ದೀರ್ಘ ಸ್ವರ ಹೆಸರೇ ಹೇಳೋ ಹಾಗೆ ಸ್ವಲ್ಪ ಉದ್ದವಾಗಿ ಉಚ್ಚಾರಣೆ ಮಾಡುವಂತಹ ಅಕ್ಷರಗಳು. ಇದು ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಎರಡು ಮಾತ್ರ ಕಾಲ ಅಂತಂದರೆ ಟೂ ಸೆಕೆಂಡ್ಸ್ ಟೂ ಸೆಕೆಂಡ್ಸ್ ತೆಗೆದುಕೊಳ್ತವೆ ಈ ಒಂದು ಅಕ್ಷರಗಳ ಪ್ರೊನೌನ್ಸ್ ಮಾಡುವಾಗ. ಆ, ಇ, ಉ, ಎ, I, O, ಔ. ಹ್ರಸ್ವ ಸ್ವರ ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರ, ದೀರ್ಘ ಸ್ವರ ಅಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ಹಾಗಿದ್ರೆ ಇದ್ಯಾವುದು ಪ್ಲುತ ಸ್ವರ? ಇಲ್ಲೆಲ್ಲೂ ಮೆನ್ಷನೇ ಮಾಡಿಲ್ವಲ್ಲ, ಬ್ಲೂ ಕಲರಲ್ಲಿ ಇದೆಯಲ್ಲ. ಹೌದು, ಈ ಒಂದು ಪ್ಲುತ ಸ್ವರವನ್ನು ಎರಡು ಮಾತ್ರ ಕಾಲಕ್ಕಿಂತ ಹೆಚ್ಚು ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು ಅಂತ ಕರೀತಾರೆ. ಆದರೆ ಇದು ಸ್ವರಾಕ್ಷರಗಳಲ್ಲೇ ಸೇರ್ಕೊಳ್ಳುತ್ತೆ. ಹೇಗೆ ನಾವು ಸಾಮಾನ್ಯವಾಗಿ ಇದು ಮಾತನ್ನು ಆಡುವ ಸಮಯದಲ್ಲಿ ಈ ಒಂದು ಪ್ಲುತ ಸ್ವರವನ್ನು ನಾವು ಉಪಯೋಗಿಸ್ತೀವಿ. ಉದಾಹರಣೆ, ಅಣ್ಣ, ಅಪ್ಪ, ಅಕ್ಕ, ಅಮ್ಮ. ಸೊ ಅಮ್ಮ ಅನ್ನೋ ಬದಲು ಅಮ್ಮ, ಅಣ್ಣ, ಅಕ್ಕ, ಈ ರೀತಿ ನಾವು ಟೂ ಸೆಕೆಂಡ್ಸ್ಗಿಂತ ಜಾಸ್ತಿ ಉಚ್ಚರಿಸಲ್ಪಡುವ ಅಕ್ಷರಗಳೆಲ್ಲವೂ ಸಹ ಪ್ಲುತ ಸ್ವರಕ್ಕೆ ಸೇರುತ್ತೆ. ಒನ್ಸ್ ಅಗೇನ್ ಸ್ವರಾಕ್ಷರಗಳ ಬಗ್ಗೆ ಪೂರ್ತಿಯಾಗಿ ಇನ್ನೊಂದ್ಸತಿ ಗ್ಲಾನ್ಸ್ ಮಾಡೋಣ. ಸ್ವರಗಳು ಸ್ವರಗಳು ಅಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು, ಯಾವುದೇ ಕಷ್ಟವನ್ನು ಪಡಬೇಕಾಗಿಲ್ಲ ಈ ಒಂದು ಅಕ್ಷರಗಳನ್ನು ಉಚ್ಚರಿಸುವಾಗ. ಇದರಲ್ಲಿ ಒಟ್ಟು ಹದಿಮೂರು ಅಕ್ಷರಗಳಿವೆ. ಆ ಇಂದ ಔ, ಪಿಂಕ್ ಅಕ್ಷರಗಳಲ್ಲಿ ಹೇಳಿ ಗುರುತು ಮಾಡಿರುವಂಥವೆಲ್ಲವೂ ಹ್ರಸ್ವ ಸ್ವರ. ಗ್ರೀನ್ ಅಕ್ಷರದ ಗ್ರೀನ್ ಕಲರಲ್ಲಿ ಮೆನ್ಷನ್ ಮಾಡಿರೋವೆಲ್ಲವೂ ಸಹ ದೀರ್ಘಸ್ವರ. ಹ್ರಸ್ವಸ್ವರ ಆರು ಅಕ್ಷರಗಳು, ದೀರ್ಘಸ್ವರ ಏಳು ಸ್ವರಗಳು. ಹ್ರಸ್ವಸ್ವರ ಅಂತಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಅವು ಯಾವುವೆಂದರೆ ಅ, ಇ, ಉ, ಋ, ಎ, ಓ. ದೀರ್ಘ ಸ್ವರಗಳು ಯಾವುದು ಅಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಅವುಗಳು ಆ, ಇ, ಉ, ಎ, I, O, ಔ.
ಒಟ್ಟು ಏಳು ಅಕ್ಷರಗಳು ದೀರ್ಘ ಸ್ವರಗಳು. ಪ್ಲುತ ಸ್ವರ ಅಂತಂದರೆ ಎರಡು ಮಾತ್ರ ಕಾಲದಲ್ಲಿ ಟೂ ಸೆಕೆಂಡ್ಸ್ಗಿಂತ ನಾವು ಜಾಸ್ತಿ ಉಪಯೋಗಿಸಲ್ಪಡುವಂಥ ಅಕ್ಷರಗಳನ್ನು ನಾವು ಪ್ಲುತ ಸ್ವರ ಅಂತ ಕರಿತೀವಿ. ಅದಕ್ಕೆ ಉದಾಹರಣೆಯಾಗಿ ಅಣ್ಣ, ಅಪ್ಪ, ಅಕ್ಕ, ಅಮ್ಮ ಮುಂತಾದವು. ಈ ಒಂದು ವಿಡಿಯೋದಲ್ಲಿ ನೀವು ಸ್ವರಗಳು ಅಂದರೆ ಏನು, ಅವುಗಳಲ್ಲಿ ಎಷ್ಟು ವಿದ್ಯಾ ಹಾಗೂ ಎಷ್ಟು ಅಕ್ಷರಗಳಿಂದ ಕೂಡಿದೆ ಅನ್ನೋದನ್ನು ತುಂಬ ಸುಲಭವಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೀಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಹೀಗೆ ಹೆಚ್ಚಿನ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಸಹಾಯ ಮಾಡಿ, ಪ್ರೋತ್ಸಾಹವನ್ನು ಕೊಡಿ. Thank you.